ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಆದಿಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಹದಿನೈದನೇ ವಾಕ್ಯ, the book of Genesis chapter twenty eight verse fifteen. ಇದಲ್ಲದೆ ನಾನು ನಿನ್ನ ಸಂಗಡ ಇದ್ದು ನೀನು ಹೋಗುವ ಎಲ್ಲ ಸ್ಥಳಗಳಲ್ಲಿ ನಿನ್ನನ್ನು ಕಾಪಾಡಿ ತಿರುಗಿ ಈ ದೇಶಕ್ಕೆ ಬರಮಾಡುತ್ತೇನೆ. ನಾನು ನಿನಗೆ ಹೇಳಿದ್ದನ್ನೆಲ್ಲ ನೆರವೇರಿಸಿದ ಹೊರತು ಬಿಡುವುದಿಲ್ಲ ಅಂದನು. ನೋಡಿರಿ, ಯಾಕೋಬನ ಸಂಗಡ ಕನಸಿನ ಮುಖಾಂತರವಾಗಿ ದೇವರು ಭೇಟಿ ಮಾಡಿ ಯಾಕೋಬನನ್ನು ಮಾತನಾಡಿಸುವ ಕಾರ್ಯವನ್ನು ನಾವು ನೋಡುತ್ತಾ ಇದ್ದೇವೆ. ಅವನಿಗೆ ಒಂದು ಮಾತು ಕೊಡುತ್ತಾ ಇದ್ದಾರೆ, ಪ್ರಾಮಿಸ್ ಮಾಡುತ್ತಾ ಇದ್ದಾರೆ ಅಥವಾ ಒಡನ್ಬಡಿಕೆ ಮಾಡಿಕೊಳ್ಳುತ್ತಾ ಇದ್ದಾರೆ. ಯಾಕೋಬನು ತನ್ನ ಮನೆಯನ್ನು, ತಾಯಿ ಮನೆ ತಂದೆ ಮನೆಯನ್ನು ಬಿಟ್ಟು ಪದಾನ್ ಹರಾಮಿಗೆ ಓಡಿ ಹೋಗಬೇಕಾಗಿತ್ತು. ಅವನ ಕೈಯಲ್ಲಿ ಆಶೀರ್ವಾದ ಇದ್ದರೂ ಕೂಡ ಅಣ್ಣನ ಹಗೆಯ ಮುಖಾಂತರವಾಗಿ, ಅಣ್ಣನ ಕೋಪದಿಂದ ತಪ್ಪಿಸಿಕೊಂಡು ಅವನು ಓಡಿ ಹೋಗಬೇಕಾದ ಒಂದು ಪರಿಸ್ಥಿತಿ. ಆ ಓಡಿ ಹೋಗುವಾಗ ಸಾಯಂಕಾಲ ಆದ ಕಾರಣ ಅವನು ಒಂದು ಕಲ್ಲನ್ನು ತಕ್ಕೊಂಡು ದಿಂಬಾಗಿಟ್ಟು ಮಲಗಿಕೊಂಡಾಗ ದೇವರು ಕನಸಿನಲ್ಲಿ ಅವನಿಗೆ ಕಾಣಿಸಿಕೊಳ್ಳುತ್ತಾ ಇದ್ದಾರೆ, ದರ್ಶನ ಕೊಡುತ್ತಾ ಇದ್ದಾರೆ, ಭೇಟಿ ಮಾಡುತ್ತಾ ಇದ್ದಾರೆ. ನೋಡಿ, ಯಾಕೋಬನು ಕೇಳಲಿಲ್ಲ, ಬಯಸಲಿಲ್ಲ, ಎದುರು ನೋಡಲಿಲ್ಲ. ಆದರೆ ಯಾಕೋಬನನ್ನು ಕರೆದ ದೇವರು, ಯಾಕೋಬನನ್ನು ಆರಿಸಿ ತಾಯಿಯ ಗರ್ಭದಲ್ಲೇ ಆಯ್ಕೆ ಮಾಡಿದ ದೇವರು ಅವನನ್ನು ಕನಸಿನಲ್ಲಿ ಭೇಟಿ ಮಾಡಿ ಅವನಿಗೆ ಕೊಡುವ ಮಾತು ಏನು, ವಾಗ್ದಾನ ಏನು? ನಾನು ನೀನು ಹೋಗುವ ಎಲ್ಲ ಸ್ಥಳಗಳಲ್ಲಿ ನಿನ್ನ ಸಂಗಡ ಬರುವೆನು, ನಾನು ನಿನ್ನ ಸಂಗಡ ಇರುವೆನು. ಮಾತ್ರವಲ್ಲದೆ ಅತಿ ಮುಖ್ಯವಾದ ಕಾರ್ಯ, ನಾನು ಹೇಳಿದ ಪ್ರತಿಯೊಂದು ಮಾತನ್ನು ನೆರವೇರಿಸದೆ ಹೊರತು ನಾನು ನಿನ್ನನ್ನು ಬಿಡುವುದಿಲ್ಲ ಎಂಬುದಾಗಿ. I will fulfil all my words. ನನ್ನ ಪ್ರಾಮಿಸ್, ನಾನು ಕೊಟ್ಟಿರುವ ವಾಗ್ದಾನ, ನಾನು ಮಾಡಿದ ಒಡನ್ಬಡಿಕೆ, ಇದು ಒಡನ್ಬಡಿಕೆ ಮಾಡು ಮಾಡಿಕೊಳ್ಳುತ್ತಾ ಇದ್ದಾರೆ ದೇವರು ಯಾಕೋಬನ ಸಂಗಡ. ಹಲ್ಲೆಲೂಯ. ಒಂದು ಸಾರಿ ಹೇಳಿದರೆ ಸಾಕು. ಹಲ್ಲೆಲೂಯ. ನೋಡಿ, ಅದೇ ರೀತಿಯಾಗಿ ಆದರೆ ಯಾಕೋಬನನ್ನು ನೋಡುವಾಗ ಅವನು ತನ್ನ ಸ್ವಂತದ ಮಾರ್ಗ, ಸ್ವಂತವಾದ ಕಾರ್ಯಗಳನ್ನು ಆಯ್ಕೆ ಮಾಡಿ ಹಲವಾರು ವರ್ಷಗಳು ಕಷ್ಟಪಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ಕಷ್ಟದಲ್ಲಿ ಸಿಲುಕಿಕೊಳ್ಳುತ್ತಾ ಇದ್ದಾನೆ. ಆದರೆ ದೇವರಾದರೂ ಅವನಿಗಾಗಿ ಕಾಯುತ್ತಾ ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕಾಗಿ ಅವನನ್ನು ಎದುರು ನೋಡುತ್ತಾ ಇದ್ದರು. ಯಾಕೋಬನನ್ನು ದೇವರು ಕೈ ಬಿಡಲಿಲ್ಲ. ಇದೇ ರೀತಿಯಾಗಿ ಒಂದು ವೇಳೆ ಹಲ್ಲೆಲೂಯ, ವಾಗ್ದಾನ ಇದೆ, ಆಶೀರ್ವಾದ ಕೂಡ ಇದೆ, ತಂದೆ ತಾಯಿ ಕೊಟ್ಟಿರುವ ಆಶೀರ್ವಾದ ಇದೆ, ಭವಿಷ್ಯ ಇದೆ. ಆದರೆ ದೇವರ ಮಾತುಗಳು, ಮಾತಿನ ಪ್ರಕಾರವಾಗಿ ನಮ್ಮ ಜೀವನ ಇದೆಯಾ? ಯೋಚನೆ ಮಾಡಿ ನೋಡೋಣ. ದೇವರ ಮಾತಿನಿಂದ ನಾವು ದೂರ ಹೋಗುವಾಗ, ಟ್ರ್ಯಾಕ್ ಬದಲಾಗುವಾಗ ಅನೇಕ ಕಾರ್ಯಗಳಲ್ಲಿ ಸಿಕ್ಕಿಕೊಳ್ಳುತ್ತೇವೆ, ಮೋಸಕ್ಕೆ ಒಳಗಾಗುತ್ತೇವೆ. ಹಲ್ಲೆಲೂಯ. ಯಾಕೋಬನು ಮೋಸ ಹೋದನು.
ಅನೇಕ ಸಾರಿ ಅವನು ಮೋಸ ಹೋಗಬೇಕಾಗಿತ್ತು. ಆಶೀರ್ವಾದಗಳು ಇದ್ದರೂ ಕೂಡ, ದ ಕುರಿಗಳು, ದನಗಳು, ಆಳುಗಳು, ಹೆಂಡತಿಯರು, ಪರಿವಾರವೂ ಇದ್ದರೂ ಕೂಡ ಅವನು ಅನೇಕ ಸಾರಿ ಯಾಮಾರಿಸಲ್ಪಟ್ಟನು. ಆದರೆ ದೇವರು ಹೇಳುತ್ತಾ ಇದ್ದಾರೆ, ಓ ನಾನು ಹೇಳಿದ್ದನ್ನು ನೆರವೇರಿಸುತ್ತೇನೆ, ನಿನ್ನ ಸಂಗಡ ಇರುತ್ತೇನೆ, ನೀನು ವಾಪಸ್ ಬರುವ ತನಕ, ನನ್ನ ಬಳಿಗೆ ನೀನು ಬರುವ ತನಕ ನಿನಗಾಗಿ ಕಾಯುವ ದೇವರು ನಮ್ಮ ದೇವರಾಗಿದ್ದಾರೆ. ಹಾಲೆಲೂಯ. ನಾವು ನಾವು ಒಂದು ವೇಳೆ ನಮ್ಮದೇ ತೀರ್ಮಾನ, ನಮ್ಮದೇ ಕಾರ್ಯಗಳಿಂದ ನಾವು ದೂರವಾಗಿ ದೇವರ ವಾಕ್ಯವನ್ನು ಬಿಟ್ಟು ಬಿಟ್ಟಿದ್ದೀವ, ಯೋಚನೆ ಮಾಡಿ ನೋಡೋಣ. ದೇವರು ಹೇಳುತ್ತಾ ಇದ್ದಾರೆ, ನಾನು ನಿನಗೇನೆಲ್ಲ ಹೇಳಿದ್ದೀನೋ ಅದನ್ನೆಲ್ಲ ನೆರವೇರಿಸುವ ತನಕ ನಾನು ನಿನ್ನನ್ನು ಕೈ ಬಿಡುವುದಿಲ್ಲ, ನೀನು ನಾಶವಾಗುವುದಿಲ್ಲ, ನೀನು ಅಳಿದು ಹೋಗುವುದಿಲ್ಲ. ನಿನಗೆ ಮೋಸ ಆಗಬಹುದು, ನಿನಗೆ ಕಷ್ಟ ಬರ್ಬೋದು, ನೀನು ಕೈ ಬಿಡಲ್ಪಡ್ಬೋದು, ಒಂಟಿತನ ಬರ್ಬೋದು, ನಿನಗೆ ನಿನಗೆ ಒಂಟಿತನ, ಕಣ್ಣೀರಿನ ಜೀವನ ಬರ್ಬೋದು, ಆದರೆ ನನ್ನ ಮಾತುಗಳು ನೆರವೇರುತ್ತದೆ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾನೆ. ಹಾಲೆಲೂಯ. ಕಡೆಯಲ್ಲಿ ದೇವರ ಮಾತುಗಳು ನಿಂತು ನೆರವೇರಿಸುತ್ತದೆ, ನೆರವೇರಲ್ಪಡುತ್ತದೆ ನಿಮ್ಮ ಜೀವನದಲ್ಲಿ. ಹಲ್ಲೆಲೂಯ. ದೇವರು ನಿಮ್ಮನ್ನು ವಾಪಸ್ ಎಳೆದುಕೊಂಡೇ ಎಳೆದುಕೊಳ್ಳುತ್ತಾರೆ. ಹಲ್ಲೆಲೂಯ. ಅದೇ ದೇವರ ಪ್ರೀತಿ. ಹಾಲೆಲೂಯ. ಯಾಕೋಬನನ್ನು ಕೈ ಬಿಡಲಿಲ್ಲ, ದೇವರು ಅವನನ್ನು ಇಸ್ರಾಯೇಲಾಗಿ ಮಾಡಿದರು. ಇವತ್ತು ನಿನ್ನನ್ನು ಕೂಡ ದೊಡ್ಡ ಜಾತಿಯಾಗಿ ಬದಲಿ ಮಾಡುವುದಕ್ಕೆ ದೇವರು ಉದ್ದೇಶ ಇಟ್ಟುಕೊಂಡು ದೇವರು ಹೇಳುವ ಕಾರ್ಯ ಏನು, ನಾನು ಹೇಳಿದ್ದನ್ನು ಮಾಡುವ ತನಕ ನಿನ್ನನ್ನು ಕೈ ಬಿಡುವುದಿಲ್ಲ, ನಾನು ಸುಮ್ಮನೆ ಇರುವುದಿಲ್ಲ ಎಂಬುದಾಗಿ ದೇವರ ವಾಕ್ಯ ಕಾರ್ಯ ಮಾಡಲಿ. ದೇವರ ವಾಕ್ಯ ತ ಹಾಗೆ ಆ ಮಾರ್ಗದಲ್ಲಿ ನಡೆಯೋಣ. ನಮ್ಮದೇ ಆದ ಮಾರ್ಗ ಬೇಡ, ದೇವರ ಮಾರ್ಗ. ಓ ದೇವರೇ, ನಿನ್ನ ಮಾರ್ಗ ತೋರಿಸು ಸ್ವಾಮಿ, ನಮಗೆ ನಿನ್ನ ಮಾರ್ಗದಲ್ಲಿ ನಡೆಸು. ನೀತಿಯ ಮಾರ್ಗ, ಸನ್ಮಾರ್ಗ, ಧರ್ಮದ ಮಾರ್ಗ, ನಿನ್ನ ಮಾರ್ಗ ಅಪ್ಪ. ಓ ನಿನ್ನ ಹಾದಿಯಲ್ಲಿ, ನಿನ್ನ ಹೆಜ್ಜೆ ಜಾಡಿಯಲ್ಲಿ ನಾವು ಜಾಡಿನಲ್ಲಿ ನಡೆಯುವವರಾಗಿ ನಮ್ಮನ್ನು ಬದಲಿ ಮಾಡು ಸ್ವಾಮಿ. ನಮ್ಮನ್ನು ಮುಟ್ಟು ರಾಜ, ನಮ್ಮನ್ನು ಮುಟ್ಟು ರಾಜ, ನಿನ್ನ ವಾಕ್ಯದಿಂದ ನಮ್ಮನ್ನು ಮುಟ್ಟು ಸ್ವಾಮಿ, ನಮ್ಮನ್ನು ತೊಳೆ ಸ್ವಾಮಿ, ನಮ್ಮನ್ನು ಶುದ್ಧ ಮಾಡು, ನಮ್ಮನ್ನು ತಯಾರಿ ಮಾಡು ಸ್ವಾಮಿ. ಅಪ್ಪ, ನಾವು ಅಲ್ಲಿ ಇಲ್ಲಿ ತಿರುಗಾಡದೆ ನೇರವಾಗಿ ನಿನ್ನ ಬಳಿಗೆ ಬರುವಂತೆ ನಮಗೆ ಕೃಪೆ ನೀಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸ್ನೇಹಿತರೇ, ಪ್ರಿಯ ಸಹೋದರ ಸಹೋದರಿಯರೇ, ನಾವು ಕೇಳಿದ ವಾಕ್ಯ, ಓದಿದ ವಾಕ್ಯವನ್ನು ಧ್ಯಾನ ಮಾಡೋಣವ. ಓ ಹಾಲೆಲೂಯ. ಯಾಕೋಬನು ದೇವರು ಹೇಳಿದರು, ನೀನು ಎಷ್ಟೇ ದೂರ ಹೋಗಲಿ ನಾನು ನಿನ್ನನ್ನು ಆರಿಸಿಕೊಂಡಿದ್ದೇನೆ, ನನ್ನ ಮಾತುಗಳನ್ನು ನಿನ್ನ ಜೀವನದಲ್ಲಿ ನೆರವೇರಿಸುತ್ತೇನೆ, ಅದನ್ನು ನೆರವೇರಿಸುವ ತನಕ ನಾನು ಬಿಡುವುದಿಲ್ಲ ಎಂಬುದಾಗಿ ಹೇಳಿ ಅವನ ಸಂಗಡ ಇದ್ದರು. ಅವನು ಎಷ್ಟೇ ದೂರ ಹೋದರೂ ಕೂಡ, ಎಷ್ಟೇ ವರ್ಷಗಳು ಆದರೂ ಕೂಡ ದೇವರು ಯಾಕೋಬನಿಗಾಗಿ ಕಾಯುತ್ತಾ ಇದ್ದ ಹಾಗೆ ನಿಮಗಾಗಿ ಕಾಯುತ್ತಾ ಇದ್ದಾರೆ, ತನ್ನ ವಾಕ್ಯವನ್ನು ನಿಮ್ಮ ಮೂಲಕ ನೆರವೇರಿಸುವುದಕ್ಕೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.